ನಮಸ್ಕಾರ, ನಾನು ಡಾಕ್ಟರ್ ಅನಂತ್ ಪೈ, ಪ್ರೊಫೆಸರ್ ಮತ್ತು ಮುಖ್ಯಸ್ಥ, ಮೆಡಿಕಲ್ ಆಂಕಾಲಜಿ ವಿಭಾಗ, Kasturba Hospital, Manipal. ಇವತ್ತು ನಾನು ನಿಮ್ಮೆಲ್ಲರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಕಾಲಕ್ಕೆ ಶ್ವಾಸಕೋಶದ ಕ್ಯಾನ್ಸರ್ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಇದು ಯಾಕೆ? ಇದಕ್ಕೆ ನಾನಾ ಕಾರಣಗಳಿದ್ದಾವೆ. ಸ್ಮೋಕಿಂಗ್, ತಂಬಾಕು ಬಳಕೆ, ಏರ್ ಪೊಲ್ಯೂಷನ್, ಇಂಡಸ್ಟ್ರಿಯಲ್ ಪೊಲ್ಯೂಷನ್ ಇವುಗಳೆಲ್ಲ ಮುಖ್ಯ ಕಾರಣಗಳು. ಈ ಶ್ವಾಸಕೋಶದ ಕ್ಯಾನ್ಸರ್ ಅಂತ ಹೇಳಿದರೆ ತುಂಬ ಹೊತ್ತು ಇರುವ ಕೆಮ್ಮು, ದಮ್ಮು, ಇಲ್ಲ ಕೆಮ್ಮಲ್ಲಿ ರಕ್ತ ಬರುವುದು, ಎದೆನೋವು ಬರುವುದು, ಇವುಗಳೆಲ್ಲ ಇದರ ಲಕ್ಷಣಗಳು. ಶ್ವಾಸಕೋಶದ ಕ್ಯಾನ್ಸರ್ ಬಂದಾಗ ವಿಪರೀತ ತೂಕ ಕಡಿಮೆ ಆಗುವುದು, ತಲೆನೋವು ಬರುವುದು, ಬೆನ್ನು ನೋವು ಬರುವುದು, ಇಲ್ಲ ಕಣ್ಣುಗಳು ಹಳದಿ ಆಗುವುದು, ಇವು ಕೂಡ ಲಕ್ಷಣಗಳು ಬರ್ಬೋದು. ಇಂಥ ಲಕ್ಷಣಗಳು ಕಂಡು ಬಂದಲ್ಲಿ ನಾವು ವೈದ್ಯಕೀಯ ಸಲಹೆಯನ್ನು ಪಡೆದು ಅದಕ್ಕೆ ತಕ್ಕ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಬೇಕು. ಹೆಚ್ಚಾಗಿ ಮೊದಲಾಗಿ ಎಕ್ಸ್ರೇಯನ್ನು ಮಾಡಿದರೆ ನಮಗೆ ಶ್ವಾಸಕೋಶದಲ್ಲಿ ಗೆಡ್ಡೆಗಳು ಕಂಡುಬರ್ಬೋದು. ಸಿ ಟಿ ಸ್ಕ್ಯಾನ್ ಇಲ್ಲ ಪೆಟ್ ಸ್ಕ್ಯಾನನ್ನು ಮಾಡಿದರೆ ಅದು ಯಾವ ಹಂತದಲ್ಲಿದೆ, ಎಷ್ಟು ಪ್ರಮಾಣದಲ್ಲಿದೆ ಅಂತೇಳಿ ನಮಗೆ ಸಂಕ್ಷಿಪ್ತವಾಗಿ ತಿಳಿದು ಬರ್ತದೆ. ಶ್ವಾಸಕೋಶದ ಕ್ಯಾನ್ಸರ್ ಇದಕ್ಕೆ ಬಯೋಪ್ಸಿ ಅತಿ ಮುಖ್ಯ. ಬಯೋಪ್ಸಿ ಮಾಡಿದ ಪಕ್ಷದಲ್ಲಿ ನಮಗೆ ಇದು ಯಾವ ಟೈಪ್, ಯಾವ ಬಗೆದ್ದು ಕ್ಯಾನ್ಸರ್ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದರಲ್ಲಿ ನಾನಾ ಥರದ್ದು ಸಬ್ ಟೈಪ್ಗಳಿದ್ದಾವೆ. ಇದು ಯಾಕೆ ಮುಖ್ಯ ಅಂತ ಹೇಳಿದರೆ ಇದಕ್ಕೆ ಬೇಕಾಗಿರುವ ಟ್ರೀಟ್ಮೆಂಟ್ಗಳು ಯಾವ ಟೈಪ್ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಈಗ ಶ್ವಾಸಕೋಶದ ಕ್ಯಾನ್ಸರನ್ನು ತಗೊಂಡು ಯಾರಾದರೂ ಆಸ್ಪತ್ರೆಗೆ ಬಂದ ಪಕ್ಷದಲ್ಲಿ ಅವರನ್ನು ನೋವನ್ನು ಕಡಿಮೆ ಮಾಡೋದು, ಅವರ ದಿನನಿತ್ಯದ ಚಟುವಟಿಕೆಗಳಿಗೆ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಬಹುದು, ಪ್ಲಸ್ ಅದೇ ರೀತಿಯಲ್ಲಿ ಗೆಡ್ಡೆಗೆ ಸಂಬಂಧಪಟ್ಟ ಟ್ರೀಟ್ಮೆಂಟನ್ನು ಮಾಡಲಿಕ್ಕೂ ಕೂಡ ಅವಕಾಶ ಇರ್ತದೆ. ಚಿಕ್ಕ ಹಂತದಲ್ಲಿದ್ದರೆ ನಮಗೆ ಸರ್ಜರಿ ಇಲ್ಲ ರೇಡಿಯೇಷನ್ ಥೆರಪಿ ಮುಖಾಂತರ ಅದನ್ನು ಗುಣಮುಖ ಮಾಡಲಿಕ್ಕೆ ಅವಕಾಶ ಇರ್ತದೆ. ಆದರೆ ದೊಡ್ಡ ಹಂತದಲ್ಲಿದ್ದು ಯೂಶಲಿ ನಾವು ಸ್ಟೇಜ್ ತ್ರೀ, ಸ್ಟೇಜ್ ಫೋರ್ ಅಂತ ಹೇಳ್ತೇವೆ. ಅಂಥ ಪ್ರಮಾಣದಲ್ಲಿ ಕಾಯಿಲೆ ಇದ್ದಾಗ ಅದಕ್ಕೆ ಇಂಜೆಕ್ಷನ್ ಮುಖಾಂತರ, ಅಂದರೆ ಕೀಮೋಥೆರಪಿ ಮುಖಾಂತರ, ಇಲ್ಲ ಇಮ್ಯುನೊಥೆರಪಿ ಮುಖಾಂತರ, ಇಲ್ಲ ಮಾತ್ರೆಗಳ ಮುಖಾಂತರ ಕಂಟ್ರೋಲ್ ಮಾಡಬೇಕಾಗ್ತದೆ. ಶ್ವಾಸಕೋಶದ ಕ್ಯಾನ್ಸರ್ ಅಂತೇಳಿದರೆ ಮುಕ್ತಾಯ ಅಂತೇಳಿ ಅಲ್ಲ. ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯಲ್ಲಿ ಇದಕ್ಕೆ ಒಳ್ಳೆ ರೀತಿಯ ಟ್ರೀಟ್ಮೆಂಟನ್ನು ಕೊಟ್ಟು ಒಂದು ಶ್ವಾಸಕೋಶದ ಕ್ಯಾನ್ಸರ್ ಪೇಷಂಟಿಗೆ ಅವರ ಜೀವನವನ್ನು ಒಳ್ಳೆ ರೀತಿಯಲ್ಲಿ ನೋವಿಲ್ಲದೆ ನರಳದೆ ನಡೆಸಿಕೊಡಲಿಕ್ಕೆ ಅವಕಾಶ ಉಂಟು. ನಿಮ್ಮೆಲ್ಲರಿಗೂ ಹೇಳುವ ಮಾತು ಏನಂತೇಳಿದರೆ, ಕಾಯಿಲೆ ಬರುವ ಮುಂಚೆ ಅದಕ್ಕೆ ಮುಂಜಾಗ್ರತೆ ಮಾಡೋದು ಮುಖ್ಯ. Prevention is better than cure ಅಂತ ಹೇಳ್ತೇವೆ. ಆದಷ್ಟು ಸಹಪಾಠಿಗಳು, ಮಿತ್ರರು ಇಲ್ಲ ಯಾರಾದರೂ ಸ್ಮೋಕಿಂಗ್ ಮಾಡುವವರಿದ್ದರೆ ಅವರಿಗೆ ಸ್ಮೋಕಿಂಗನ್ನು ನಿಲ್ಲಿಸಲಿಕ್ಕೆ ಸಲಹೆಯನ್ನು ಕೊಡಿ. ಧೂಳು ಇಲ್ಲ ಇಂಡಸ್ಟ್ರಿಗಳಿಂದ ಬರುವಂಥ ಪೊಲ್ಯೂಷನ್, ಮಾಲಿನ್ಯಗಳಿಂದ ಆದಷ್ಟು ದೂರವಿರಿ. ಅದೇ ರೀತಿಯಲ್ಲಿ ಯಾರಿಗಾದರೂ ತುಂಬ ಸಮಯ ಕೆಮ್ಮು, ದಮ್ಮು ಎಲ್ಲ ಇದ್ದರೆ ವೈದ್ಯಕೀಯ ಸಲಹೆ ಪಡೀಲಿಕ್ಕೆ ಸಲಹೆ ಕೊಡಿ. ಆದಷ್ಟು ಕಾಯಿಲೆ ಬರದಾಗೆ ನೋಡ್ಕೊಳ್ಳೋದೇ ಮುಖ್ಯ. ಬಂದಾಗ ಮಿತ್ರರು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಪೇಷಂಟಿಗೆ ಕರೆಕ್ಟ್ ರೀತಿಯಲ್ಲಿ ಸಪೋರ್ಟ್ ಮಾಡಿ ಟ್ರೀಟ್ಮೆಂಟಿಗೆ ಸಹಕಾರ ಕೊಟ್ಟರೆ ಆ ಪೇಷಂಟಿದ್ದು ಜೀವನ ಒಳ್ಳೆ ರೀತಿಯಲ್ಲಿ ನಡೀತದೆ. ಧನ್ಯವಾದ.